ಸಿಎಂ ವಿರುದ್ಧ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ವಿಚಾರಣೆ ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ನಲ್ಲಿ ಮತ್ತೆ ವಿಚಾರಣೆ ಶುರುವಾಗ್ತಾ ಇದೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಣಯ ಕುರಿತಂತಹ ರಿಟ್ ಅರ್ಜಿಯ ವಿಚಾರಣೆ ಇದು. ರಾಜ್ಯಪಾಲರ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಪರವಾಗಿ ಮಣೀಂದರ್ ಸಿಂಗ್ ವಕೀಲರು ವಾದವನ್ನು ಅವರಿಡ್ತಾ ಇದ್ದಾರೆ. CM siddaramaiah ಅವರ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ತಮ್ಮ ಪಾಲಿನ ವಾದವನ್ನು ಅವತ್ತಿಗೆ ಕಂಪ್ಲೀಟ್ ಮಾಡಿದರು. ವಾದ ಪ್ರತಿವಾದವನ್ನು ಆಲಿಸಿ ತೀರ್ಪನ್ನು ಕೊಡಲಿದೆ ಹೈಕೋರ್ಟ್. CM siddaramaiah ಅವರಿಗೆ ಈ ಒಂದು ಮುಡಾ ಪ್ರಕರಣದಿಂದ ರಿಲೀಫ್ ಆಗುತ್ತಾ, ಕಂಟಕ ಆಗುತ್ತಾ ಅಂತ ಹೇಳಿ ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೊಂದಿಗೆ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಹೈಕೋರ್ಟ್ನ ವಕೀಲರಾಗಿರ್ತಕ್ಕಂಥ ದಿಲೀಪ್ ಕುಮಾರ್ I S ಅವರಿದ್ದಾರೆ. ಸ್ವಾಗತ ದಿಲೀಪ್ ಕುಮಾರ್ ಅವರೇ ನಿಮಗೆ ಈ ಒಂದು ಡಿಬೇಟ್ಗೆ. ಇವತ್ತಿನ ವಾದ ಮತ್ತು ಪ್ರತಿವಾದವನ್ನು ಕೇಳ್ತಾ ಇದ್ವಿ. ಅಭಿಷೇಕ್ ಮನು ಸಿಂಘ್ವಿ ಅವರು ಆಲ್ರೆಡಿ ವಾದವನ್ನು ಮಾಡಿದರು. ಅಭಿಷೇಕ್ ಮನು ಸಿಂಘ್ವಿ ಅವರ ವಾದದ ತಿರುಳೇನು ಅಂತ ಹೇಳಿದ್ರೆ, ಏನು ಸ್ವಾಮಿ ಇದು, ಇವತ್ತು ಒಂದು ದೂರು ಬಂದ ತಕ್ಷಣ, Rajbhavan ಕ್ಕೆ ಒಂದು ಕಂಪ್ಲೇಂಟ್ ಬಂದ ತಕ್ಷಣ ಇವರು ಕೊಟ್ಟುಬಿಡ್ತಾರಲ್ಲ, ಏನು ಫೈಂಡ್ ಔಟ್ ಮಾಡಿಬಿಟ್ರು ರಾಜ್ಯಪಾಲರು? ತನಿಖೆ ಮಾಡಿಬಿಟ್ಟಿದ್ರ ಅವರು? ಏನು ತನಿಖೆ ಆಗ್ಬಿಟ್ಟಿತ್ತಲ್ಲಿ? ಏನಿದೆ ಆ ಒಂದು ದೂರಲ್ಲಿ? ಮುಖ್ಯಮಂತ್ರಿಗಳು ರೆಕಮೆಂಡ್ ಮಾಡಿದ್ದಾರೆ, ಶಿಫಾರಸ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಒಂದೇ ಒಂದು ಪಾಯಿಂಟ್, ನಯಾ ಪೈಸೆ ಪಾಯಿಂಟ್ ಇಲ್ಲ ಅಲ್ಲಿ, ಒಂದು ಸೈನ್ ಇಲ್ಲ. ಯಾರ್ಯಾರೋ ಬಂದು ಎರಡು ದೂರು, ಮೂರು ದೂರು, ನಾಲ್ಕು ದೂರು ಕೊಟ್ಟುಬಿಟ್ರೆ ಈ ಥರ ಮಾಡೋಕ್ಕೆ ಬರುತ್ತಾ? ಪೂರ್ವಗ್ರಹ ಪೀಡಿತರಾಗಿದ್ದಾರೆ ಅನ್ನುವ ಹಂಗೆಲ್ಲ ಅವರು ವಾದವನ್ನು ಮಾಡಿದ್ರು. ಇವತ್ತು ನಾವು ತುಷಾರ್ ಮೆಹ್ತಾ ಅವರ ವಾದವನ್ನು ಗಮನಿಸ್ತಾ ಇದ್ವಿ. ರಾಜ್ಯಪಾಲರು ಈ ಥರ ಏನು ತನಿಖೆ ಮಾಡೋಕ್ಕೆ ಮಾಡಿಬಿಟ್ಟು ರಾಜ್ಯಪಾಲರು ಹೇಳೋಕ್ಕಾಗತ್ತೇನ್ರಿ? ನೋ, ರಾಜ್ಯಪಾಲರು ಕೊಡಬಹುದು, ತನಿಖೆ ಮಾಡೋದಲ್ಲ ಅವ್ರ ಕೆಲಸ. ಅವರು ಸ್ನೇಹಮಯಿ ಕೃಷ್ಣ, ಟಿಜೆ ಅಬ್ರಹಾಂ ಮತ್ತು ಪ್ರದೀಪ್ ಮೂವರ ದೂರನ್ನು ಕೂಡ ಒಂದು ಚಾರ್ಟ್ ಮಾಡ್ಕೊಂಡಿದ್ದಾರೆ. ಕಾಮನ್ ಅಂಶಗಳನ್ನ ಪರಿಗಣಿಸಿಕೊಂಡು ಅಬ್ರಹಾಂ ಅವ್ರ ಕೇಸಲ್ಲಿ ಅವ್ರು ನೋಟಿಸ್ ಕೊಟ್ಟರೆ ವಿನಃ ಅವ್ರ ಪಾಯಿಂಟ್ಸ್ಗಳನ್ನು, ಫೈಂಡಿಂಗ್ಸ್ನ ಹೇಳುವ ಅವಶ್ಯಕತೆ ಇರಲಿಲ್ಲ. ಅಕಸ್ಮಾತ್ ಅವ್ರ ಪಾಯಿಂಟ್ಸ್ ಏನಾದರೂ ಹೇಳಿದರೆ ನಾಳೆ ದಿನ ತನಿಖೆಗೆ ಸಾಕ್ಷ್ಯನಾಶಗಳಾಗಬಹುದು, ಡಾಕ್ಯುಮೆಂಟ್ ತಿರುಚುವಂಥ ಕೆಲಸಗಳಾಗಬಹುದು, ಅದಕ್ಕೆ ಅವ್ರು ಮಾಡಿಲ್ಲ ಅಂತ ತುಷಾರ್ ಮೆಹ್ತಾ ಅವ್ರು ಹೇಳ್ತಾರೆ. ಇದೇನ ಏನಾಗುತ್ತೆ ಅಂದರೆ, ನಮಗೆ ವಾದ ಪ್ರತಿವಾದಗಳಲ್ಲಿ ಯಾವಾಗಲೂ ಈ ಕಡೆ ಅವ್ರು ಮಾತಾಡೋದು ಕೇಳಿದಾಗ ಇದು ಅದ್ಭುತ ಅನಿಸುತ್ತೆ, ಆ ಕಡೆ ಅವ್ರು ಮಾತಾಡೋದು ಕೇಳಿದಾಗ ಅದು ಅದ್ಭುತ ಅಂತ ಅನ್ಸುತ್ತೆ. ಹೇಗಿದು ದಿಲೀಪ್ ಕುಮಾರ್ ಅವರೇ?
ಅಂದರೆ ಒಬ್ಬ ವಕೀಲ್ನಾಗಿ ಹೇಳಬೇಕಂತಂದರೆ, let us assume that ಇವಾಗ ಅಭಿಷೇಕ್ ಮನು ಸಿಂಘ್ವಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಯಾರಿಗೆ?
okay,
ಸಿ ಎಂ siddaramaiah ಅವರಿಗೆ. ಹಲವಾರು ಅಂಶಗಳನ್ನು ಗಮನಕ್ಕೆ ತಂದರು. ನೋಡಿ, ಸೆಕ್ಷನ್ ಸೆವೆಂಟೀನ್ ಎ, ಒಬ್ಬ ಮುಖ್ಯಮಂತ್ರಿನ ನಾವು ಪ್ರಾಸಿಕ್ಯೂಷನ್ಗೆ ಕೊಡೋದಕ್ಕೂ ಮೊದಲು ಹಲವಾರು ವಿಚಾರಣೆಯನ್ನು ಮಾಡ್ತಕ್ಕಂಥದ್ದು ಅದು ರಾಜ್ಯಪಾಲರಿಗೆ ವಿವೇಚನೆಗೆ ಬಿಟ್ಟಂಥ ಅಧಿಕಾರ. ಆದರೂ ಸಹ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ನ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು.
ಓಕೆ,
ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಅಂದರೆ ಏನು? ಯಾವುದಾದ್ರೂ ಒಂದು ದೂರು ಬಂದಲ್ಲಿ ಸಿ ಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿ ಅಂತ ಹೇಳ್ಬಿಟ್ಟು ಆ ದೂರಿನ ಸಂಕ್ಷಿಪ್ತವಾದಂತಹ ಅದನ್ನು ನೋಡಿ ಪರಿಗಣಿಸಿ ಅದರಲ್ಲಿ ನಾನು ಸ್ಯಾಂಕ್ಷನ್ ಕೊಡೋದಕ್ಕೆ ಕೊಡಬಹುದಾದಂತಹ ಅಂಶಗಳು ಇದೆ ಅಥವಾ ಇಲ್ಲವೇ ಅಂತೇಳ್ಬಿಟ್ಟು ಪರಿಗಣಿಸ್ಬೇಕು ಪರಿಗಣಿಸ್ಬೇಕು.
ಓಕೆ
ಈ ಪರಿಗಣಿಸಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಕೆ ಪರಿಗಣಿಸೆ ಬೇರೆ.
ಓಕೆ
ಯಾಕಂದರೆ ಕೋರ್ಟ್ ಹೇಳುತ್ತೆ, ನೀವು ಯಾವಾಗ ಸ್ಯಾಂಕ್ಷನ್ ಕೊಡ್ತೀರಿ ನಿಮ್ಮ ವಿವೇಚನೆಯನ್ನು ಬಳಸಿ. ವಿವೇಚನೆ ಯಾವ ಥರ ಇರಬೇಕು ಅಂತ ಹೇಳಿದ್ರೆ, ವಿವೇಚನೆ ಬಳಸಿದಿರಿ ಅಂತ ಬಿಟ್ಟು ನೀವು ಹೇಳೋದಲ್ಲ, ವಿವೇಚನೆಯನ್ನು ನಿಜವಾಗ್ಲೂ ನೀವು ಬಳಸಿರ್ಬೇಕು ಅಂತ ಹೇಳ್ಬಿಟ್ಟು.
ಓಕೆ
ನೀವು ತೋರಿಕೆಯ ವಿವೇಚನೆ ಬೇರೆ, ಆದರೆ ನಿಜವಾದ ವಿವೇಚನೆ ಬೇರೆ.
How can we judge that ಅಂತ ಹೇಳಿ ಈಗ ರಾಜ್ಯಪಾಲರು ತೋರಿಕೆ ವಿವೇಚನೆ ತೋರಿಸ್ಬಿಟ್ಟಿದ್ದಾರೆ.
ಹಾಂ, ಬರ್ತೀನಿ. ಇವಾಗ ಹಲವಾರು ದೂರುಗಳು ಲೋಕಾಯುಕ್ತದಲ್ಲಿ ದಾಖಲಾಗುತ್ತೆ.
ಓಕೆ
ಆ ಲೋಕಾಯುಕ್ತ ಈ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ತಾರೆ.
ಹ್ಞೂ ಹ್ಞೂ
ಎನ್ಕ್ವೈರಿ ಮಾಡಿ ಏನಾರು ಅದರಲ್ಲಿ ತಪ್ಪಾಗಿದೆ, ಅಪರಾಧ ಆಗಿದೆ ಅಂತ ಕಂಡು ಬಂದರೆ ಅವರು ರಿಜಿಸ್ಟ್ರಾರಿಗೆ ಇದರ ಬಗ್ಗೆ ದೂರನ್ನು ಕೊಡಿ ಅಂತ ಹೇಳಿಬಿಟ್ಟು ಮಾನ್ಯ ನ್ಯಾಯಾಲಯಕ್ಕೆ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡ್ತಾರೆ.
ಓಕೆ
ಆ ಲೋಕಾಯುಕ್ತ ಮಾನ್ಯ ಉಚ್ಚ ನ್ಯಾಯಾಲಯದ ರಿಟೈರ್ಡ್ ಹೈಕೋರ್ಟ್ ಜಡ್ಜೇ ಇರ್ಬೋದು, ಮಾನ್ಯ ಸುಪ್ರೀಂ ಕೋರ್ಟ್ನ ರಿಟೈರ್ಡ್ ಜಡ್ಜೇ ಇರ್ಬೋದು, ಅವರು ಕೊಟ್ಟಂತಹ ರೆಫರೆನ್ಸ್ ಮೇಲೆ ರಿಜಿಸ್ಟರು ದೂರು ಕೊಡ್ತಾರೆ. ಯಾರು ಮಾನ್ಯ ನ್ಯಾಯಾಲಯದಲ್ಲಿ ಏನಂತ, ಲೋಕಾಯುಕ್ತರು ಈ ಥರ ಒಂದು ಫೈಂಡಿಂಗ್ ಕೊಟ್ಟಿದ್ದಾರೆ, ಪ್ರೈಮಾ ಫೇಸಿ ಒಂದು ಅಪರಾಧ ಆಗಿದೆ ಅಂತ ಹೇಳ್ಬಿಟ್ಟು ಒಪಿನಿಯನ್ ಇದೆ, ಅದು ದೂರು ದಾಖಲು ಮಾಡಲಿಕ್ಕೆ ನನಗೆ ಆದೇಶ ಮಾಡಿದ್ದಾರೆ, ಅದೇ ರೀತಿ ನಾನು ದೂರನ್ನ ದಾಖಲು ಮಾಡ್ತಾ ಇದ್ದೀನಿ, ದಯವಿಟ್ಟು ಅವ್ರ ಮೇಲೆ ತಾವು ಕೇಸನ್ನು ರಿಜಿಸ್ಟರ್ ಮಾಡಿ ಅಂತ ಹೇಳ್ಬಿಟ್ಟು ರಿಜಿಸ್ಟರ್ ಕೋರ್ಟಲ್ಲಿ ದಾವೆಯನ್ನು ಹೂಡ್ತಾರೆ. ಸೊ ಇದರಲ್ಲಿ ಮಾನ್ಯ ಲೋಕಾಯುಕ್ತದವ್ರದ್ದು ಫೈಂಡಿಂಗ್ ಇರುತ್ತಲ್ಲ, ಬೇಸಿಕ್ ಫೈಂಡಿಂಗು ಅದಿದೆ ಅಂತ ಹೇಳ್ಬಿಟ್ಟು ಕೋರ್ಟ್ ಅವ್ರನ್ನ ಕನ್ವಿಕ್ಷನ್ ಮಾಡೋಕ್ಕಾಗತ್ತಾ?
ಓಕೆ
ಇಲ್ಲಿ ನಾವು ಸ್ಯಾಂಕ್ಷನ್ ಕೊಟ್ಟಿದ್ದೀವಿ ಅಂದ ಮಾತ್ರಕ್ಕೆ, for example governor C M ತಪ್ಪು ಮಾಡಿದ್ರೆ ಅಂತ ಹೇಳ್ಬಿಟ್ಟು ಅರ್ಥ ಅಲ್ಲ.
okay
Just a process. Yes, it appears that there may might be some allegations are made, it require some investigation.
okay ಹ್ಞೂ
I am not saying that he's been I mean accused.
Okay
I am not saying that he has committed any offence, but it appears that it require investigation.
ಹ್ಞೂ Okay.
I am just giving permission to prosecute the C M.
ಇಲ್ಲಿ ಇಲ್ಲಿ ಈಗ ಇದು ಸಹಜ ನ್ಯಾಯ ಅಂದರೆ ಎಲ್ಲರ ವಿಚಾರದಲ್ಲೂ ಸಹಜ ನ್ಯಾಯ ಆಗಬೇಕು ಅನ್ನೋದು ಒಂದು ವಾದ ಇದೆಯಲ್ಲ, ಇದ್ರ ಪ್ರಕಾರ ಹೋದಾಗ ಕಾಂಗ್ರೆಸ್ ನಾಯಕರು ಇವತ್ತು Rajbhavan ಮುತ್ತಿಗೆ ಹಾಕಿ ಅವರು ಒಂದು ದೂರನ್ನು ಕೊಟ್ಟರು.
That's it. ಹೌದು,
ಅಲ್ಲ ಸ್ವಾಮಿ, ಆಯಿತು, ಈಗ siddaramaiah ಈ ಥರ ಕೊಟ್ಟಿದ್ದೀರಿ ನೀವು ಪ್ರಾಸಿಕ್ಯೂಷನ್ಗೆ, ಕುಮಾರಸ್ವಾಮಿ ಅವರ ಮೇಲೆ ಲೋಕಾಯುಕ್ತ ತನಿಖೆನೇ ನಡೆದುಬಿಟ್ಟಿದೆ, ಚಾರ್ಜ್ ಶೀಟ್ ಹಾಕೋದು ಮಾತ್ರ ಬಾಕಿ ಉಳ್ಕೊಂಡಿದೆ, ಐನೂರೈವತ್ತು ಎಕರೆ ಗಣಿ ಕೇಸದು, ಆ ವ್ಯಕ್ತಿಯ ಇನ್ವೆಸ್ಟಿಗೇಷನ್ನು ವಿಚಾರಣೆಯನ್ನು ಕಂಪ್ಲೀಟ್ ಮಾಡಿದ್ರೆ ಚಾರ್ಜ್ ಶೀಟ್ಗೆ ರೆಡಿ ಆಗಿಬಿಡುತ್ತದು. ಯಾಕದು ಹಲವಾರು ತಿಂಗಳುಗಳಿಂದ ಅದನ್ನು ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಿ ತಾವು? ನಿರಾಣಿ ಕೇಸ್ ಯಾಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಿ? siddaramaiah ನವರಿಗೆ ತೋರಿಸಿದಂಥ ಹರಿಯನ್ನು, ಆತುರವನ್ನು, ತರಾತುರಿಯನ್ನು ಈ ಕೇಸ್ಗಳು ಯಾಕೆ ತೋರಿಸ್ತಿಲ್ಲ? ಹಾಗಾಗಿ ನೀವು ಬಿ ಜೆ ಪಿ ಆಜ್ಞಾ ಪಾಜ್ಞಾ ಪಾಲಕರೇ ಹೊರತು ನ್ಯಾಚುರಲ್ ಜಸ್ಟಿಸ್ ಪರ ನೀವಲ್ಲ ಅಂತ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಇವತ್ತು.
ನ್ಯಾಚುರಲ್ ಜಸ್ಟಿಸ್ ಇಲ್ಲ ಅಂತ. ಹಾಂ, ಹೌದು ಹೌದು ಹೌದು. ಇದರಲ್ಲಿ ಎರಡು ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ
ಒಂದು, ಇವಾಗ ನೀವು ಸ್ಯಾಂಕ್ಷನ್ ಕೇಳಿರೋದು ತನಿಖೆಯ ಪೂರ್ವದಲ್ಲಿ siddaramaiah ನವರ ಪರ.
ಓಕೆ ಹ್ಞೂ
ಆದರೆ ಕುಮಾರಸ್ವಾಮಿ ಅವರ ಹತ್ರ ಇವಾಗ ಸ್ಯಾಂಕ್ಷನ್ ಕೇಳ್ತಿರೋದು ಪೂರ್ತಿ ತನಿಖೆ ಆಗಿದೆ,
ಹ್ಞೂ ವಿಚಾರಣೆ ಒಂದು ಮಾಡ್ಬೇಕು ಅವ್ರನ್ನ.
ಪೂರ್ತಿ ತನಿಖೆ ಆಗಿದೆ, ನನಗೆ ಕೋರ್ಟಲ್ಲಿ ನಾನು ಕೇಸ್ ದಾಖಲೆ ಮಾಡಿದ್ದು ಚಾರ್ಜ್ ಶೀಟ್ ಹಾಕ್ಲಿಕ್ಕೆ ನಂಗೆ ಸ್ಯಾಂಕ್ಷನ್ ಬೇಕು ಅಂತ ಹೇಳ್ಬಿಟ್ಟು, ಆಯಿತಾ?
ಕರೆಕ್ಟ್. ಹ್ಞೂ
ಸೊ ಪೂರ್ತಿ ತನಿಖೆ ಆಗಿದೆ ಅಂತಂದರೆ ಅದರಲ್ಲಿ ಒಂದು ನಾಲ್ಕೈದು ದಾಖಲಾತಿಗಳು ಇರೋದಿಲ್ಲ, ಒಂದು ಸಾವಿರಗಳಷ್ಟು ಪುಟಗಳಷ್ಟು ಚಾರ್ಜ್ ಶೀಟ್ ಇರುತ್ತೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಅವರು ಓದಿ ಮನವರಿಕೆ ಮಾಡಿ ಅವರು ಸ್ಯಾಂಕ್ಷನ್ ಕೊಡಬೇಕು ಅಂದರೆ it require some time.
Okay. ಹ್ಞೂ ಹ್ಞೂ
So ನಾನು ಅವ್ರನ್ನ ಗವರ್ನರ್ ನಡೆಯನ್ನು ಸರಿ ಅಂತಲೂ ಹೇಳ್ತಿಲ್ಲ ಅಥವಾ ಸರಿ ಇಲ್ಲ ಅಂತಲೂ ಹೇಳ್ತಾ ಇಲ್ಲ. ಪ್ರಾಕ್ಟಿಕಲ್ ಡಿಫಿಕಲ್ಟಿ ಹೇಳ್ಬೋದು ಒಬ್ಬ ವಕೀಲನಾಗಿ.
ಓಕೆ ಕರೆಕ್ಟ್. ಹ್ಞೂ
ಸೊ ಕೆಲವೊಂದು ಕೋರ್ಟಲ್ಲಿ ಕೇಸಸ್ಗಳು ಬೇಗ ಡಿಸ್ಪೋಸ್ ಆಗುತ್ತೆ, ಕೆಲವೊಂದು ಲೇಟಾಗಿ ಡಿಸ್ಪೋಸ್ ಆಗುತ್ತೆ. Depends upon the weight of the material.
okay Okay
So in case ಏನಾದ್ರು ಯಾವುದೇ ಒಂದು, ಇವಾಗ ಕುಮಾರಸ್ವಾಮಿ ಅವರು ಮ್ಯಾಟ್ರಲ್ಲಿ ತಿಳ್ಕೊಳ್ಳೋಣ, ಅಲ್ಲಿರ್ತಕ್ಕಂಥ ಚಾರ್ಜ್ ಶೀಟ್ನ ಪರಿಶೀಲನೆ ಮಾಡಿ ಏನಾದ್ರು ರಾಜ್ಯಪಾಲರು ಇದರಲ್ಲಿ ನನಗೆ ಇನ್ನೂ ಹಲವಾರು ದಾಖಲಾತಿಯ ದಾಖಲೆಯ ವಿವರ ಬೇಕು, ದಯವಿಟ್ಟು ಬಂದು ಎಕ್ಸ್ಪ್ಲೈನ್ ಮಾಡಿ.
ಹ್ಞೂ ಹ್ಞೂ
ಯಾಕಂದರೆ ಚಾರ್ಜ್ ಶೀಟೆಲ್ಲ ರೆಡಿ ಮಾಡಿ ಕೋರ್ಟಿಗೆ ನೀವು ಹಾಕಲಿಕ್ಕೆ ನೀವು ಸ್ಯಾಂಕ್ಷನ್ ಕೇಳೋದು ಬೇರೆ, ತನಿಖೆ ಮಾಡಲಿಕ್ಕೆ ಸ್ಯಾಂಕ್ಷನ್ ಕೇಳೋದು ಬೇರೆ, ಎರಡು ವ್ಯತ್ಯಾಸ ಇದೆ.
ಹ್ಞೂ ಓಕೆ, ಎರಡು ವ್ಯತ್ಯಾಸಗಳಿರ್ತವೆ. ಹ್ಞೂ
ಇದರಲ್ಲಿ ಇವಾಗ siddaramaiah ಮ್ಯಾಟ್ರಲ್ಲಿ ತನಿಖೆನೇ ಆಗಿಲ್ಲ, ಆಯಿತಾ?
ಹ್ಞೂ
ಅಪರಾಧ ಆಗಿದೆ ಅಂತನೂ ಆಗಿಲ್ಲ, ಆಗಿಲ್ಲ ಅಂತನೂ ಆಗಿಲ್ಲ, ಅಥವಾ ಮೆಟೀರಿಯಲ್ ಇದೆ ಅಂತನೂ ಆಗಿಲ್ಲ.
ಹ್ಞೂ
ಬಟ್ ಬೇಸಿಕ್ ಏನು ಕೊಟ್ಟಿದ್ದಾರೆ ಡಾಕ್ಯುಮೆಂಟು, ಆ ಡಾಕ್ಯುಮೆಂಟ್ ಪ್ರಕಾರ ಇದು it requires investigation ಅಂತ ಹೇಳ್ಬಿಟ್ಟು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ.
ಈಗ ಒಬ್ಬರು ಯಾರೇ ಆಗಲಿ, ಈಗ ರಾಜ್ಯಪಾಲರು ಒಂದು ದೂರು ಕೊಟ್ಟಾಗ ಪ್ರೈಮಾ ಫೇಸಿ ತುಂಬ ಚೆಕ್ ಮಾಡಬೇಕಾಗಿತ್ತು. ಅದರಲ್ಲಿ ಏನೇನು ಅಂಶಗಳನ್ನ ಇಟ್ಕೊಂಡು, ಯಾಕಂದರೆ ಅವರು ಆದೇಶ ಕೊಡ್ತಿರೋದು ಸಿ ಎಮ್ ವಿರುದ್ಧವಾಗಿ ಅಂತ ಬಂದಾಗ ಚೆಕ್ ಮಾಡಬೇಕಾಗಿತ್ತು. ತರಾತುರಿಯಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ನು ಕೂಡ ಅವರು ಸೆಟಸೈಡ್ ಮಾಡಿಬಿಟ್ಟು ಈ ಥರ ಮಾಡಿಬಿಟ್ಟಿದ್ದಾರೆ ಅಂತ ಬಂದಾಗ ಈಗ ರಾಜ್ಯಪಾಲರು ಏನು ನೋಡಬೇಕು ಏನು ನೋಡಬಾರ್ದು ಅಂಥೇಳಿ ಪ್ರತಿವಾದಿ ಡಿಸೈಡ್ ಮಾಡ್ತಾರಾ?
ಅದಕ್ಕೆ ಕೆಲವೊಂದು ಮಾನದಂಡ ಇಲ್ಲ.
ಓಕೆ,
ಇವಾಗ ಡಿಸ್ಕ್ರಿಷನರಿ ಪವರ್ ಅಂತ ಹೇಳ್ಬಿಟ್ಟು ಇರುತ್ತೆ, ಅವ್ರ ವಿವೇಚನಾ ಅಧಿಕಾರ ಬಿಟ್ಟಿದ್ದು.
ಹ್ಞೂ ಅವ್ರ ವಿವೇಚನಾ ಅಧಿಕಾರ. ಕರೆಕ್ಟ್.
ನನ್ನ ವಿವೇಚನೆ ಹೇಳ್ತಿದೆ, ನಾನು ಈ ಥರ ಮಾಡ್ತೀನಿ. ನೀವು ಫಾರ್ ಎಕ್ಸಾಂಪಲ್ಲು ಇವಾಗ ಕೋರ್ಟಲ್ಲಿ ನೋಡ್ಬೋದು, ಕೆಲವೊಂದು ಕೇಸಲ್ಲಿ ಬೇಲ್ ಸಿಗುತ್ತೆ, ಎಷ್ಟೋ ಕೇಸಲ್ಲಿ ಮರ್ಡರ್ ಕೇಸಲ್ಲಿ ಬೇಲ್ ಸಿಗುತ್ತೆ, ನಮಗೆ ದರ್ಶನ್ ಕೇಸಲ್ಲಿ ಯಾಕೆ ಬೇಲ್ ಸಿಕ್ಕಿಲ್ಲ ಅಂತ ಕೇಳ್ಬೋದು.
ಹ್ಞೂ ಕರೆಕ್ಟ್, ಕೇಳ್ತಾರೆ.
ಅಯ್ಯೋ, ಕ್ರೈಮ್ ಸ್ಟೇಜಲ್ಲೇ ಎಷ್ಟೋ ಕೇಸಲ್ಲಿ ಬೇಲ್ ಸಿಕ್ಕಿದೆ, ರೇಪ್ ಕೇಸಲ್ಲಿ ಸಿಕ್ಕಿದೆ, ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ಬೋದು.
ಹ್ಞೂ
ಅಯ್ಯೋ, ಇವರೇನು ಹೋಗ್ಬಿಟ್ಟು ಕೊಲೆನ ಮಾಡಿದ್ದಾರೆ, ಎಷ್ಟೋ ಕೊಲೆ ನೀವು ಸಿ ಸಿ ಟಿ ವಿಲಿ ರೆಕಾರ್ಡ್ ಆಗಿದೆ, ಅಂಥ ಕೇಸಲ್ಲಿ ಕೋರ್ಟ್ ಬೇಲ್ ಕೊಡ್ತಾ ಇದೆ, ಇವ್ರದ್ದು ಬರೀ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು, ಅವ್ರು ಅಲ್ಲಿದ್ರೋ ಇಲ್ವೋ ಏನೋ ಗೊತ್ತಿಲ್ಲ, ಬರೀ ಏನೋ ಒಂದು ಮೋಟಿವ್ ಹಿಡ್ಕೊಂಡು ಬರೀ ಸೆಲೆಬ್ರಿಟಿ ಅಂತ ಹೇಳ್ಕೊಂಡು ಇವ್ರಿಗೆ ಯಾಕೆ ಬೇಲ್ ಕೊಡ್ಬಾರ್ದು?
ಹ್ಞೂ ಹ್ಞೂ ಹ್ಞೂ
ನ್ಯಾಯ ನೀವು ಒಂದೊಂದು ಕಂಪೇರ್ ಮಾಡ್ತಾ ಹೋಗಿ ಕೇಳ್ತಾ ಹೋದರೆ it's a endless endless.
okay correct.
ಹಾಗಾಗಿ ನಾವು ಗವರ್ನರ್ ಡಿಸ್ಕ್ರಿಷನರಿ ಅದು ಅಪ್ಲೈ ಮಾಡಿದರೋ ಇಲ್ವೋ ಅಂತ ಹೇಳ್ಬಿಟ್ಟು ನೀವು ಆರ್ಡರ್ ಕಾಪಿಲಿ ತಾವು ನೋಡಿದ್ದೀರಿ.
ಹ್ಞೂ ಹ್ಞೂ
ಈ ಇನ್ವೆಸ್ಟಿಗೇಷನ್ಗೆ ಎಷ್ಟು ಬೇಕೋ ಅವ್ರ ಪ್ರಕಾರ ಅದು ಸರಿ ಇದೆ.
ಓಕೆ.
ಅದನ್ನೇ ಇವಾಗ ನೀವು ತುಷಾರ್ ಮೆಹ್ತಾ ಅವರು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ,
ಹ್ಞೂ
ಡಿಸ್ಕ್ರಿಷನರಿ ಪವರ್ನ ನಾವು ಒಂದು ಸಲ ಯೂಸ್ ಮಾಡಿದಾಗ ಅದನ್ನು ಅಬ್ಸ್ಟ್ರಕ್ಟ್ ಮಾಡೋದು ಅಥವಾ ಅಡ್ಡ ಬರೋದು, ಅದನ್ನು ಸರಿ ಇಲ್ಲ ಅಂತ ಹೇಳೋದು ಎಲ್ಲ ಸಂದರ್ಭದಲ್ಲೂ ಸರಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಈವನ್ ಈ ಥರ ಕೇಸ್ಗಳಲ್ಲಿ ಸ್ಯಾಂಕ್ಷನ್ ಕೊಡೋಕ್ಕೂ ಮೊದಲು ನಾನು ಡಾಕ್ಯುಮೆಂಟ್ ಅಷ್ಟೇ ವೆರಿಫೈ ಮಾಡಬೇಕು, ನಾನೇ ನೋಟಿಸ್ ಕೊಡಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಯಾವ ಕಾನೂನು ಹೇಳುತ್ತೆ ಮುಖ್ಯಮಂತ್ರಿ ನಾನು ನೋಟಿಸ್ ಕೊಡಬೇಕಂತ ಹೇಳ್ಬಿಟ್ಟು?
Okay,
As a natural justice ನಾನು ಹೌದು ಅವ್ರನ್ನೂ ಒಂದು ಮಾತು ಕೇಳೋಣ, ಹೌದು ನೋಟಿಸ್ ಸರ್ವ್ ಮಾಡಿದೆ, ಅವ್ರದ್ದು ಹೇಳಿಕೆ ತೊಗೊಂಡೆ, ಸೊ ನಾನು ನ್ಯಾಚುರಲ್ ಜಸ್ಟಿಸ್ ಫಾಲೋ ಮಾಡಿದ್ದೀನಿ.
ಹ್ಞೂ ನೋಟಿಸು ನಾನು ಸರ್ವ್ ಮಾಡಿದೆ ಅವ್ರಿಗೆ ಅಂತ. ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ
ಬಟ್ ಅಬ್ರಾಮ್ ಕೇಸಲ್ಲಿ ನಾನು ನೋಟಿಸ್ ಕೊಟ್ಟಿದ್ದೀನಿ, ಇನ್ನೆರಡು ನೋಟಿಸ್ ಇನ್ನೆರಡು ಕೇಸಲ್ಲಿ ನಾನು ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ವಾದ ಕೂಡ ಇತ್ತು ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದು.
ಕರೆಕ್ಟ್ ಕರೆಕ್ಟ್ ಹೌದು.
ಅಂದರೆ ನೋಟಿಸ್ ಕೊಡದೆ ಮ್ಯಾಂಡೇಟ್ರಿ ಇಲ್ದಲೇ ಇರುವಾಗ
ಹ್ಞೂ ಹ್ಞೂ
ಇನ್ನುಳಿದ ಎರಡಕ್ಕೂ ಅದೇ ರೀತಿ ಅಲಿಗೇಷನ್ ಇರ್ಬೇಕಾದ್ರೆ ಮತ್ತೆ ಸಪ್ರೇಟ್ ನೋಟಿಸ್ ಕೊಡೋ ಅವಶ್ಯಕತೆ ಇಲ್ಲ.
ಹ್ಞೂ
This is not a empty formality. I mean so I mean it's not a mandate formality also as per law.
Correct. ಹ್ಞೂ ಹ್ಞೂ Okay,
So the decision taken by the governor cannot be interfered ಅಂತ ಬಿಟ್ಟು ತುಷಾರ್ ಮೆಹ್ತಾ ಅವ್ರ ವಾದ.
ಅಂದರೆ ರಾಜ್ಯಪಾಲರಲ್ಲಿ ಕಂಪ್ಯಾರಿಟಿವ್ ಚಾರ್ಟ್ ರೆಡಿ ಮಾಡ್ಕೊಂಡಿದ್ರು ಅಂತ ಮೂರು ಕಂಪ್ಲೇಂಟ್ಗಳ ಆಧಾರದ ಮೇರೆಗೆ ಸಮಾನ ಅಂಶಗಳು, ಕಾಮನ್ ಪಾಯಿಂಟ್ಸ್ನ ಅವ್ರು ಇಟ್ಕೊಂಡೇ ಅವ್ರು ಮಾಡಿರ್ತಾರೆ ಅಂತ ಹೇಳಿ.
ಸಿ ಟು ಹೌದು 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 to arrive at a some conclusion, what is required for him to consider whether the allegation prima facie is tenable or not.
Okay,
Point number one.
ನಾನೀಗ ಬೇಕಿದ್ದರೆ ಶೋಕಾಸ್ ನೋಟಿಸನ್ನು ಹಾಗೇ ಕೊಡಬಹುದಾ, ಕೊಡದೇನೂ ಇರಬಹುದಾಗಿತ್ತು, ನಾನು ಪ್ರಾಸಿಕ್ಯೂಷನ್ನೇ ಕೊಡಬಹುದಾಗಿತ್ತು.
ಹೌದು ಹೌದು
ಅದು ರಾಜ್ಯಪಾಲರ ಸೌಜನ್ಯ, ಅದು ಆ ಥರ ಮಾಡದೇನೂ ಇರಬಹುದಾಗಿತ್ತು.
ಹೌದು
ಅವರು ಯಾಕಪ್ಪ ಏನಾಯಿತು ಅಂತ ಕೇಳದೇನೂ ಮಾಡಬಹುದಾಗಿತ್ತು, ಅದು ಮಾಡಿದ್ದಾರೆ ಅವರು, ಕಾರಣ ಕೊಡಿ ಅಂತ ಹೇಳಿ.
ಹೌದು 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 ಇವಾಗ ನೋಡಿ, ಪ್ರಾಸಿಕ್ಯೂಷನ್ ಅಂದರೆ
ಹ್ಞೂ
prosecution starts even from the before registering the F I R also, even after registering the F I R also.
okay ಹ್ಞೂ
ಇಲ್ಲಿ ಪ್ರಾಸಿಕ್ಯೂಷನ್ ಕೇಳಿರೋದು before registering the complaint itself in the court, ಆಯಿತಾ?
okay ಹ್ಞೂ ಹ್ಞೂ okay ಹ್ಞೂ
So before registering the complaint what is the discretionary is required for a governor, ಅವರು ಅದನ್ನು ಆ ಥರ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಅವ್ರ ವಾದ.
ಹ್ಞೂ ಓಕೆ
ಆದರೆ ಕಾಂಗ್ರೆಸ್ನವ್ರದ್ದು ಅಂದರೆ ಇಲ್ಲಿ ಇಲ್ಲಿ ಏನು ಮನು ಸಿಂಘ್ವಿಯವ್ರ ವಾದ ಇತ್ತು ಅಂತ ಹೇಳಿದ್ರೆ, ನ್ಯಾಚುರಲ್ ಜಸ್ಟಿಸ್ ಅಂತ ಹೇಳಿದ್ರೆ ನೀವು ಎಲ್ಲದಕ್ಕೂ ಸಮಾನತೆಯಿಂದ ನೋಡಬೇಕು, ಎಲ್ಲ ದೂರನ್ನು ನೀವು ಒಂದೇ ತಟ್ಟೆಯಲ್ಲಿ ತೂಗಬೇಕು ಹೊರತು ಅದಕ್ಕೊಂಥರ ಇದಕ್ಕೊಂಥರ ನೀವು ಮಾಡೋ ಹಾಗಿಲ್ಲ.
ಹ್ಞೂ ಹ್ಞೂ ಎಲ್ಲ ಕೇಸನ್ನು ಒಂದೇ ಥರ ನೋಡ್ಬೇಕು. ಹ್ಞೂ ಹ್ಞೂ
ಹಾಗಾಗಿ there is a disparity ಅಂತ ಹೇಳ್ಬಿಟ್ಟು ಅವ್ರ ವಾದ.
ಕ್ಯೂನಲ್ಲಿ ಎಷ್ಟೊಂದು ಕೇಸ್ಗಳಿತ್ತು, ಎಲ್ಲವನ್ನು ಬಿಟ್ಬಿಟ್ಟು ಈ ಕೇಸನ್ನ ಪಿಕ್ ಮಾಡ್ಕೊಂಬಿಟ್ರೆ ನೀವು ಅಂಥೇಳಿ.
ಹೌದು, ಹಾಗಾಗಿ ಹೌದು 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 ಬಟ್ ಮಾನ್ಯ ನ್ಯಾಯಾಲಯಕ್ಕೆ ಬೇರೆ ದೂರಿನ ಬಗ್ಗೆ ಫೈಂಡಿಂಗ್ ಕೊಡೋ ಅಧಿಕಾರ ಈ ಕೇಸಲ್ಲಿ ಬರೋದಿಲ್ಲ.
ಓಕೆ ಹ್ಞೂ ಹ್ಞೂ ಹ್ಞೂ
ರಾಜ್ಯಪಾಲರ ನಡೆ ಬೇರೆದನ್ನ ಯಾಕೆ ಕನ್ಸಿಡರ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ನ್ಯಾಯಾಲಯ ಹೇಳಕ್ಕೆ ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ.
ಅದನ್ನು ನ್ಯಾಯಾಲಯ ಹೇಳಕ್ಕೆ, ನ್ಯಾಯಾಂಗ ನ್ಯಾಯಾಂಗ ಹೇಳೋಕ್ಕಾಗಲ್ಲ ಈ ವಿಚಾರ. ಓಕೆ ಓಕೆ ಫೈನ್.
ಇಲ್ಲಿ ಏನು ಕೊಟ್ಟಿರ್ತಾರೆ ಸ್ಯಾಂಕ್ಷನ್ನು, ಇದು ನಮ್ಮ ಸಂವಿಧಾನ ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಪವರ್ ಏನು two twenty six two twenty seven ಕೆಳಗಡೆ ಏನಾದರೂ ನಾವು ಇದನ್ನು ಸೆಟ್ ಅಸೈಡ್ ಮಾಡ್ಬೋದಾ ಅಥವಾ ಇಲ್ವಾ ಅಂತ ಹೇಳ್ಬಿಟ್ಟು ಅಷ್ಟೇ ನೋಡೋದು.
ಹ್ಞೂ ಹ್ಞೂ ಇದನ್ನು ಮಾತ್ರ ಮಾತಾಡ್ಬೇಕು ಅವರು. ಓಕೆ ಹ್ಞೂ Okay. Okay.
In case, for example,
ಹ್ಞೂ
a certain orders which prima facie shows that the involvement of a governor with the opposition party.
Okay. ಹ್ಞೂ Okay. ಹ್ಞೂ ಹ್ಞೂ Fine fine.
Under those circumstances, if the court come to a conclusion, mm. the issuance of the notice or the giving sanction is mala fide intention, under those circumstances it can be quashed.
Okay. Fine.